ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪಗೆ ಇದೀಗ ಮತ್ತೆ ಸಂಕಷ್ಟ ಎದುರಾಗಿದೆ. ಅವರ ವಿರುದ್ಧ ದಾಖಲಾಗಿದ್ದಂತಹ ಪೋಕ್ಸೋ ಪ್ರಕರಣ, ಅಂದರೆ ಮಕ್ಕಳ ರಕ್ಷಣೆ ಕಾಯ್ದೆಯಡಿ ಒಂದು ಪ್ರಕರಣ ದಾಖಲಾಗಿತ್ತು. ಆ ಒಂದು ಪ್ರಕರಣವನ್ನು ಸಿ I D ತನಿಖೆಯನ್ನು ಕೂಡ ನಡೆಸ್ತಾ ಇತ್ತು. ಇದೀಗ ಬೆಂಗಳೂರಿನ ಒಂದನೇ ತ್ವರಿತ ನ್ಯಾಯಾಲಯ ಒಂದು ಆದೇಶವನ್ನು ಮಾಡಿದೆ. ಜಾಮೀನು ರಹಿತವಾದ ಒಂದು ವಾರೆಂಟನ್ನು ಕೂಡ ಇಶ್ಯೂ ಮಾಡಿದೆ. ಅಂದರೆ ಈ ಒಂದು ಜಾಮೀನು ರಹಿತ ವಾರೆಂಟ್ ಜಾರಿ ಮಾಡಿರೋ ಹಿನ್ನೆಲೆಯಲ್ಲಿ ಬಿ ಎಸ್ ಯಡಿಯೂರಪ್ಪರವ್ರನ್ನ ಯಾವಾಗ ಬೇಕಾದರೂ ಬಂಧನ ಮಾಡುವಂಥ ಸಾಧ್ಯತೆಗಳಿದ್ದಾವೆ. ಅವರ ವಿರುದ್ಧ ಅಪ್ರಾಪ್ತ ಬಾಲಕಿಗೆ ಲೈಂಗಿಕ ಕಿರುಕುಳವನ್ನು ಕೊಟ್ಟಿದ್ರು ಅಂತ ಹೇಳ್ಬಿಟ್ಟು ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಒಬ್ಬರು ಲೇಡಿ ದೂರನ್ನು ಕೊಟ್ಟಿದ್ದರು. ಈ ಒಂದು ಪ್ರಕರಣವನ್ನು ಕೇಂದ್ರ ತನಿಖಾ ದಳ ಅಂದರೆ ಸಿ I D ತನಿಖೆಯನ್ನು ನಡೆಸ್ತಾ ಇತ್ತು. ಇದೀಗ ಅವರಿಗೆ ಸಂಬಂಧಪಟ್ಟಂತೆ ನೋಟಿಸನ್ನು ಕೂಡ ಜಾರಿ ಮಾಡಲಾಗಿತ್ತು. ಇದೇ ತಿಂಗಳ ಹದಿನೇಳನೇ ತಾರೀಕು ನಾನು ಹಾಜರಾಗ್ತೀನಿ, ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಹೇಳಿ ಯಡಿಯೂರಪ್ಪ ಒಂದು ಪತ್ರವನ್ನು ಕೂಡ ಬರೆದಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಸಿಗ್ತಾ ಇದೆ. ಇದರ ಬೆನ್ನಲ್ಲೇ ಕೋರ್ಟು ಜಾಮೀನು ರಹಿತವಾದಂತಹ ಒಂದು ಆದೇಶವನ್ನು ಜಾರಿ ಮಾಡಿರೋ ಹಿನ್ನೆಲೆಯಲ್ಲಿ ಅವರನ್ನು ಯಾವಾಗ ಬೇಕಾದರೂ, ಯಾವ ಕ್ಷಣದಲ್ಲಿ ಬೇಕಾದರೂ ಬಂಧನ ಮಾಡುವಂತಹ ಸಾಧ್ಯತೆಗಳಿದ್ದಾವೆ. ಆದರೆ ಈ ಒಂದು ಪ್ರಕರಣದಲ್ಲಿ ಅವರ ವಿರುದ್ಧ ಸಿ I D ಏನು ತನಿಖೆ ನಡೆಸ್ತಾ ಇತ್ತು. ತನಿಖೆ ನಡೆಸುವಂಥ ಸಂದರ್ಭದಲ್ಲಿ ಆ ಮಹಿಳೆ ಮಾನಸಿಕ ಅಸ್ವಸ್ಥೆ, ಜೊತೆಗೆ ಈ ಹಿಂದೆನೂ ಕೂಡ ಹಲವು ಗಣ್ಯರ ವಿರುದ್ಧ ದೂರನ್ನು ಕೂಡ ಕೊಟ್ಟಿದ್ದರು. ಹಾಗಾಗಿ ಈ ಒಂದು ಪ್ರಕರಣವನ್ನು ಹೆಚ್ಚು ಗಂಭೀರವಾಗಿ ಪರಿಗಣಿಸುವ ಸಾಧ್ಯತೆ ಇಲ್ಲ ಅನ್ನುವಂತಹ ಒಂದು ಆಧಾರದ ಹಿನ್ನೆಲೆಯಲ್ಲಿ ಬಿ ರಿಪೋರ್ಟ್ ಸಲ್ಲಿಕೆ ಮಾಡಲಿಕ್ಕೆ ಸಿದ್ಧತೆಗಳು ನಡೀತಾ ಇದೆ ಅನ್ನುವಂಥ ಒಂದು ಮಾಹಿತಿಯೂ ಕೂಡ ಸಿಗ್ತಾ ಇತ್ತು. ಇದರ ಬೆನ್ನಲ್ಲೇ ಯಡಿಯೂರಪ್ಪ ವಿರುದ್ಧ ಉದ್ದೇಶಪೂರ್ವಕವಾಗಿಯೇ ಬಿ ರಿಪೋರ್ಟ್ ಹಾಕುವಂಥ ಕೆಲಸ ಆಗ್ತಾ ಇದೆ ಅನ್ನುವಂತಹ ಒಂದು ಆರೋಪವನ್ನು ಮಾಡಿ ಸಂತ್ರಸ್ತೆಯ ಸಹೋದರ ಕೋರ್ಟ್ಗೆ ಒಂದು ಅರ್ಜಿ, ರಿಟ್ ಅರ್ಜಿಯನ್ನು ಸಲ್ಲಿಸ್ತಾರೆ. ಅರ್ಜಿ ಸಲ್ಲಿಸಿದಂತಹ ಸಂದರ್ಭದಲ್ಲಿ ಕೋರ್ಟು ಇದನ್ನು ವಿಚಾರಣೆಯನ್ನು ಕೈಗೆತ್ತಿಕೊಂಡು ಯಾಕೆ ಇಷ್ಟು ದಿನ ಆದರೂ ಯಡಿಯೂರಪ್ಪ ಅವರನ್ನು ಬಂಧನ ಮಾಡಿಲ್ಲ ಅನ್ನುವಂಥ ಒಂದು ಪ್ರಶ್ನೆಯನ್ನು ಮಾಡುತ್ತೆ. ಜೊತೆಗೆ ರಾಜ್ಯ ಸರ್ಕಾರ ವಿಶೇಷ ಅಭಿಯೋಜಕರಾಗಿ ಅಶೋಕ್ ನಾಯಕರನ್ನು ಕೂಡ ನೇಮಕ ಮಾಡಲಾಗುತ್ತೆ ಮಾಡಿತ್ತು. ಈ ಒಂದು ಯಾವಾಗ ವಿಶೇಷ ಅಭಿಯೋಜಕರನ್ನು ಸರ್ಕಾರ ನೇಮಕ ಮಾಡ್ತೋ, ಎಲ್ಲೋ ಒಂದು ಕಡೆ ಕಳೆದ ನಾಲ್ಕೈದು ತಿಂಗಳಿಂದ ತಣ್ಣಗಾಗಿದ್ದಂತಹ ಈ ಒಂದು ಪ್ರಕರಣ ಇದೀಗ ದಿಢೀರ್ ಬೆಳವಣಿಗೆ ಕಂಡಿರುವಂಥದ್ದು. ಇದರ ಹಿನ್ನೆಲೆ ಯಾಕೆ ದಿಢೀರ್ ಬೆಳವಣಿಗೆಯನ್ನು ಕಂಡು ಬಂತು ಅಂದರೆ ಲೋಕಸಭಾ ಚುನಾವಣೆ ಮುಗಿದ ನಂತರನೇ ಯಾಕೆ ದಿಢೀರ್ ಬೆಳವಣಿಗೆ ಕಂಡು ಬಂತು ಅನ್ನುವಂಥದ್ದಕ್ಕೆ ಎಲ್ಲೂ ಕೂಡ ಉತ್ತರ ಇಲ್ಲ. ಜೊತೆಗೆ ಇದೀಗ ಅವರ ವಿರುದ್ಧ ಏನು ಪೋಕ್ಸೋ ಪ್ರಕರಣ ದಾಖಲಾಗಿತ್ತು, ದಾಖಲಾಗಿದ್ದಂಥ ಸಂದರ್ಭದಲ್ಲಿ ತನಿಖಾಧಿಕಾರಿಗಳು ಅವರನ್ನು ಬಚಾವ್ ಮಾಡುವಂಥ ಕೆಲಸ ಆಗ್ತಾ ಇದೆ ಅನ್ನುವಂತಹ ಒಂದು ಉಲ್ಲೇಖವನ್ನು ಮಾಡಿ ಸಂತ್ರಸ್ತೆಯ ಸಹೋದರ ಒಂದು ರಿಟ್ ಅರ್ಜಿಯನ್ನು ಸಲ್ಲಿಸ್ತಾರೆ. ಇನ್ನೊಂದು ಗಮನಿಸಬೇಕಾದಂಥ ಅಂಶ ಏನು ಅಂತಂದರೆ, ಮಾರ್ಚ್ ತಿಂಗಳಲ್ಲಿ ಈ ಒಂದು ಸಂತ್ರಸ್ತೆಯ ತಾಯಿ ಸದಾಶಿವನಗರ ಪೊಲೀಸ್ ಠಾಣೆಗೆ ದೂರನ್ನು ಕೊಡ್ತಾರೆ. ಈ ರೀತಿಯಾಗಿ ನಾವು ಯಡಿಯೂರಪ್ಪ ಅವ್ರ ಮನೆಗೆ ಹೋ ತೆರಳದಂಥ ಸಂದರ್ಭದಲ್ಲಿ ಅವರಿಗೆ ಲೈಂಗಿಕ ದೌರ್ಜನ್ಯವನ್ನು ಮಾಡಿದರು ಅಂತ ಹೇಳಿಬಿಟ್ಟು ಆ ತಾಯಿ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಮಾರ್ಚ್ ತಿಂಗಳಲ್ಲಿ ದೂರನ್ನು ಕೊಡ್ತಾರೆ. ಅದಾದ ನಂತರ ಅಂದರೆ ಎಫ್ ಐ ಆರ್ ದಾಖಲು ಆಗುತ್ತೆ. ಎಫ್ ಐ ಆರ್ ದಾಖಲು ಆದಂಥ ಸಂದರ್ಭದಲ್ಲಿ ಮೇ ಇಪ್ಪತ್ತ ಆರನೇ ತಾರೀಕು ಆ ಮಹಿಳೆ ಏನಿರ್ತಾಳೆ, ಮಹಿಳೆ ಸಾವನ್ನಪ್ತಾರೆ. ಸಾವನ್ನಪ್ಪಿರುವಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಆ ಮಹಿಳೆಯೂ ಕೂಡ ಹಿಂದೆ ಗೃಹ ಸಚಿವ ಪರಮೇಶ್ವರ್ ಕೂಡ ಒಂದು ಮಾತನ್ನು ಹೇಳಿದರು, ಆಕೆ ಮಾನಸಿಕ ಅಸ್ವಸ್ಥೆ, ಈ ಹಿಂದೆನೂ ಕೂಡ ಸಾಕಷ್ಟು ಜನ ಗಣ್ಯರ ಮೇಲೆ ದೂರನ್ನು ಕೂಡ ಕೊಟ್ಟಿದ್ದರು ಅನ್ನುವಂತಹ ಒಂದು ಮಾತನ್ನು ಹೇಳಿದರು. ಆ ಮೂಲಕ ಆ ಕೊಟ್ಟಿರುವಂತಹ ದೂರೇನಿತ್ತು ಅಂದರೆ ಮಹಿಳೆ ಕೊಟ್ಟಂತಹ ದೂರು ಯಾವುದೇ ಹುರುಳಿಲ್ಲ ಅನ್ನುವಂತಹ ಒಂದು ತೀರ್ಮಾನಕ್ಕೆ ಬರಲಾಗಿತ್ತು ಅನ್ನುವಂಥದ್ದು ಸದ್ಯಕ್ಕೆ ತಿಳಿದು ಬಂದು ಬರ್ತಿರುವಂತಹ ಮಾಹಿತಿ. ಇದರ ಬೆನ್ನಲ್ಲೇ ಸಂತ್ರಸ್ತೆ ಅಣ್ಣ ಇದೀಗ ರಿಟ್ ಅರ್ಜಿ ಸಲ್ಲಿಸಿರೋ ಹಿನ್ನೆಲೆಯಲ್ಲಿ ಕೋರ್ಟು ಪ್ರಶ್ನೆಯನ್ನು ಮಾಡ್ತು, ಯಾಕೆ ನೀವು ಇದುವರೆಗೂ ಬಿ ಎಸ್ ಯಡಿಯೂರಪ್ಪ ಅವರನ್ನು ಬಂಧನವನ್ನು ಮಾಡಿಲ್ಲ ಅನ್ನುವಂಥ ಒಂದು ಪ್ರಶ್ನೆಯನ್ನು ಮಾಡ್ತು. ಆದರೆ ಇದೇ ಸಂದರ್ಭದಲ್ಲಿ ಬಿ ಎಸ್ ವೈ ಪರವಾಗಿರುವಂತಹ ವಕೀಲರು ಒಂದು ಪ್ರಶ್ನೆಯನ್ನು ಮಾಡಿದರು. ಮೂರು ತಿಂಗಳಿಂದನೂ ಕೂಡ ಅವರಿಗೆ ಅಂದರೆ ಈ ಒಂದು ಪ್ರಕರಣದಲ್ಲಿ ಹುರುಳಿಲ್ಲ ಅನ್ನುವಂಥದ್ದು ಕಂಡು ಬರ್ತಾ ಇತ್ತು. ಆದರೆ ಲೋಕಸಭಾ ಚುನಾವಣೆ ಮುಗಿದ ಬಳಿಕ ದಿಢೀರಂತೇಳಿ ಈ ಒಂದು ಪ್ರಕರಣಕ್ಕೆ ಮರುಜೀವ ಬಂದಿದೆ ಅಂತಂದರೆ ಇದರ ಹಿಂದಿನ ಉದ್ದೇಶ ಆದರೂ ಏನು, ಅಥವಾ ಉದ್ದೇಶಪೂರ್ವಕವಾಗಿಯೇ ಸರ್ಕಾರ ಬಿ ಎಸ್ ವೈ ವಿರುದ್ಧ ಈ ರೀತಿಯಾದಂಥ ಒಂದು ಡೆವಲಪ್ಮೆಂಟನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆಯಾ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೂಡ ಮಾಡಿದರು. ಆದರೆ ಇದೀಗ ವಾದ ಎರಡೂ ಕಡೆಯೂ ವಾದ ವಿವಾದ, ಸಂತ್ರಸ್ತೆಯ ದೂರುದಾರ ಯಾರಿದ್ರು ಅಂದರೆ ಸಂತ್ರಸ್ತೆಯ ಅಣ್ಣ ಸಹೋದರ ಅವರ ಪರವಾದಂಥ ವಕೀಲರಾಗಿರ್ಬೋದು, ಜೊತೆಗೆ ಬಿ ಎಸ್ ವೈ ಪರವಾಗಿರುವಂತಹ ವಕೀಲರು ಎಲ್ಲರನ್ನೂ ಕೂಡ ಆ ವಾದವನ್ನು ಮಂಡನೆ ಮಾಡಿದಂತಹ ಕೋರ್ಟು ಜಾಮೀನು ರಹಿತವಾದಂತಹ ಒಂದು ವಾರೆಂಟನ್ನು ಕೂಡ ಇಶ್ಯೂ ಮಾಡಿರುವಂಥದ್ದು. ಸದ್ಯಕ್ಕೆ ಬಿ ಎಸ್ ವೈ ಎಲ್ಲಿದ್ದಾರೆ ಅನ್ನುವಂಥದ್ದು ಇದುವರೆಗೂ ಕೂಡ ಪತ್ತೆ ಆಗಿಲ್ಲ. ಮೂಲಗಳ ಪ್ರಕಾರ ಅವರು ದೆಹಲಿಯಲ್ಲಿ ಇದ್ದಾರೆ ಅನ್ನುವಂಥ ಒಂದು ಮಾಹಿತಿ ಸಿಗ್ತಾ ಇರುವಂಥದ್ದು. ಸೊ ಒಟ್ಟಿನಲ್ಲಿ ಕಳೆದ ನಲವತ್ತೈವತ್ತು ವರ್ಷಗಳಿಂದಲೂ ಕೂಡ ಸಕ್ರಿಯ ರಾಜಕಾರಣದಲ್ಲಿ ಇದ್ದಂತಹ ಮ ಯಡಿಯೂರಪ್ಪ ವಿರುದ್ಧ ಇದೀಗ ಗಂಭೀರ ಆರೋಪ ಕೇಳಿಬರ್ತಿದೆ. ಅದರಲ್ಲೂ ಪ್ರಪ್ರಥಮವರೆಗೆ ಅವರ ವಿರುದ್ಧ ಪೋಕ್ಸೋ ಪ್ರಕರಣ ಕೂಡ ದಾಖಲಾಗಿದೆ. ಸೊ ಈ ನಿಟ್ಟಿನಲ್ಲಿ ಅವರು ಬಂಧನ ಆಗ್ತಾರಾ ಅಥವಾ ಹೈಕೋರ್ಟ್ ಬೇರೆ ಅಂದರೆ ಎತ್ತರದ ಕೋರ್ಟ್ಗಳಲ್ಲಿ ಅಂದರೆ ಹೈಕೋರ್ಟ್ ಆಗಿರ್ಬೋದು, ಸುಪ್ರೀಂ ಕೋರ್ಟ್ಗೆ ಹೋಗಿ ಜಾಮೀನು ರಹಿತ ವಾರೆಂಟ್ ಏನು ಇಶ್ಯೂ ಆಗಿದೆ ಅದನ್ನು ರದ್ದು ಮಾಡುವಂಥ ಕೆಲಸವನ್ನು ಮಾಡ್ತಾರಾ ಅನ್ನುವಂಥದ್ದು ಕಾದು ನೋಡಬೇಕು.